Hello, welcome to my new vlog guys. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ಸ್ವಲ್ಪ ನಾನು ಪ್ರಮೋದ್ ಅವರು ಹೊರಗಡೆ ಹೋಗಬೇಕು, ಅಪ್ಪು ಬರೋಷ್ಟರಲ್ಲಿ ಬರಬೇಕು. ದೇವ್ರಿಗೆ ಬೆಳ್ಳಿದು ದೀಪ ಏನೋ ತೊಗೋಬೇಕು, ಮತ್ತು ಏನು ಕಾಮಾಕ್ಷಿ ದೀಪ, ಕಾಮಾಕ್ಷಿ ದೀಪ ನಾರ್ಮಲ್ ದೀಪ ಎರಡು ತೊಗೋಬೇಕು ಅಂತ ಹೇಳ್ತಾಯಿದ್ರು ಪ್ರಮೋದ್ ಅವರು. ಸೊ ಅದಕ್ಕೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಆ್ಯಂಡ್ ನಿನ್ನೆ ಬಂತಲ್ಲ ಪಾರ್ಸಲ್, 1 2 3 4 5 6 6 ಪಾರ್ಸಲ್ ಇವತ್ತು ಬಂದಿದೆ. ಇವತ್ತು ಒಂದು 5 ಬರ್ಬೋದು, ಟೋಟಲ್ 11 ಅಂದ್ಕೊಳ್ಳಿ. ಬಟ್ ಇವಾಗ ಇದನ್ನು ಅನ್ಬಾಕ್ಸ್ ಮಾಡಿಬಿಡ್ತೀನಿ ನಾನು. ಇವತ್ತು ಮಂಗಳವಾರ ಅಲ್ವಾ, ಸೊ ಪೂಜೆ ಎಲ್ಲ ಆಗಿದೆ. ಇವತ್ತೇನು ಧೂಳು ತೆಗಿಯಲ್ಲ, ಬೆಡ್ಶೀಟೆಲ್ಲ ವಾಶ್ ಮಾಡಿ ಮಾಡಿ ಒಣಗಾಕಿದ್ದೀನಿ. ಕಂಪ್ಲೀಟ್ ಕ್ಲೀನ್ ಮಾಡೋ ಗಂಟ ಸಮಾಧಾನನೇ ಇಲ್ಲ. ಆ್ಯಂಡ್ ಒಂದಿಬ್ಬರು ಕಮೆಂಟ್ ಮಾಡಿದ್ರಿ, ನೀವು ಹೆಂಗೆ ಇದು ವರ್ಕ್ ಅಂದರೆ ಬಿಸ್ನೆಸ್, ಮನೆ ಕೆಲಸ, ಅಪ್ಪು ಗೊಂಬೆ ಎಲ್ಲ ಹೇಗೆ ಮೇಂಟೈನ್ ಮಾಡ್ತೀರಾ ಅಂತ. ಹೆಂಗೆ ನಡೆಸ್ತಾ ಹೋಗುತ್ತೆ ನಾವು ಹಾಗೆ ಜೀವನದಲ್ಲಿ ನಡೀತಾ ಹೋಗಬೇಕು. ಸೊ ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋದ್ರೇ ಜೀವನ ಅಲ್ವಾ. ಸೊ ನನಗೇನು ಅಭ್ಯಾಸ ಆಗಿಬಿಟ್ಟಿದೆ, ಅದು ಕಷ್ಟ ಇದು ಕಷ್ಟ ಕೆಲಸ ಕಷ್ಟ ಅಂತ ಏನೂ ಅನ್ನಿಸ್ತಾ ಇಲ್ಲ. ಕಂಪ್ಲೀಟಾಗಿ ನಾನು ಒಬ್ಬಳೇ ಕ್ಲೀನ್ ಮಾಡ್ತಾಯಿರೋದು ವಿತೌಟ್ ಪ್ರಮೋದ್ ಹೆಲ್ಪ್. ಪ್ರಮೋದ್ ಅವ್ರ ಹತ್ರ ನಾನು ಒಂದು ಹೆಲ್ಪ್ ತೊಗೊಂಡಿಲ್ಲ. ಬಟ್ಟೆ ವಾಶ್ ಮಾಡಿ ಒಣಗಿಸಿ ತಂದಿಡೋದು ಎಲ್ಲ ಪ್ರತಿಯೊಂದು ಮಾಡ್ತಾಯಿದ್ದೀನಿ. Because ಅವ್ರ ಕೆಲಸನೂ ನಾನು ಅರ್ಥ ಮಾಡ್ಕೋಬೇಕು. ಅದಕ್ಕೆ ಅವ್ರ ವರ್ಕಿಗೆ ಅವ್ರಿಗೆ ಬಿಟ್ಟು ನನ್ನ ಕೆಲಸ ಮಾಡ್ಕೊಂಡು ನನ್ನ ಬಿಸ್ನೆಸ್ನ ನಾನು ನೋಡ್ಕೋತಾ ಇದ್ದೀನಿ. ಅವರು ಮಧ್ಯದಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾರೆ ಬಿಸ್ನೆಸ್ ಆರ್ಡ್ರ್ ತೊಗೊಳೋದ್ರಲ್ಲೆಲ್ಲ. ಸೊ ಇವಾಗ ತಿಂಡಿ ತಿಂದ್ಬಿಟ್ಟು ಹೊರಡೋಣ. ಗೊಂಬೆನೂ ಚಪಾತಿ ತಿಂತಾ ಇದ್ದಾಳೆ. ತಿಂದಿದ್ಯಾ ಚಪಾತಿ? ಅವಳು ಇನ್ನೂ ಫ್ರೆಶ್ ಅಪ್ ಆಗಿಲ್ಲ. ಅವಳಿಗೆ ಸ್ವಲ್ಪ ತಿನ್ನಿಸಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗ್ತೀನಿ. ಸಂಜೆ ನಾನು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅವಳಿಗೂ ಸ್ನಾನ ಮಾಡಿಸಿ ಆಮೇಲೆ ನಾನು ಸ್ನಾನ ಮಾಡ್ತೀನಿ. ಪ್ರಮೋದ್ ಅವ್ರು ಮಾತ್ರ ಬೆಳಗ್ಗೆನೇ ಸ್ನಾನ ಮಾಡಿ ಪೂಜೆ ಎಲ್ಲ ಆಗೋಯ್ತು ಅವ್ರದ್ದು ಅಲ್ಲಿ. ಆ್ಯಂಡ್ ಟಿಫನ್ ತಿನ್ಕೊಂಡು ಹೊರಡೋಣ ಬನ್ನಿ. ಇವತ್ತು ನಮ್ಮನೆ ಚಪಾತಿ ನನಗೆ ಎರಡು ಹಾಕಿದ್ದಾರೆ. ಎರಡು ಒಂದ ರೀ, ನಾನು ಒಂದೇ ತಿನ್ನೋದು ಆ್ಯಕ್ಚುಲಿ ಚಪಾತಿನ. ಚಪಾತಿ, ದೋಸೆ, ರೊಟ್ಟಿ ಇದೆಲ್ಲ ಒಂದೊಂದೇ ನಾನು ತಿನ್ನೋದು. ಕಂಪ್ಲೀಟ್ ಸಣ್ಣಾಗಿ ಹೋಗಿದ್ದೀನಿ. ಮುಂಚೆ ಇದ್ನಲ್ಲ ಆ ಸಣ್ಣದಕ್ಕಿಂತ ಇನ್ನೂ ಸಣ್ಣಾಗಿದ್ದೀನಿ ಎಕ್ಸ್ಟ್ರಾ. Because ನಾನು ಹಾಕೋ ಜೀನ್ಸ್ ಪ್ಯಾಂಟಿಂದನೇ ಗೊತ್ತಾಗ್ತಾ ಇದೆ ನಾನು ಎಷ್ಟು ಸಣ್ಣಾಗಿದ್ದೀನಿ ಅಂದ್ಬಿಟ್ಟು. ಜೀನ್ಸ್ ಪ್ಯಾಂಟ್ಗಳು ಫುಲ್ಲು ಲೂಸ್ ಲೂಸ್ ಆಗ್ತಾಯಿದೆ, ಅಷ್ಟು ಸಣ್ಣಾಗಿದ್ದೀನಿ. ಮುಂಚೆ ಎಲ್ಲ ಕರೆಕ್ಟಾಗಿತ್ತು ಇದು. ಲಾಸ್ಟ್ ಟೈಮ್ ನಾನು ಶಾರ್ಟ್ಸ್ ತಂದಾಗ ಇವಾಗ ನಾನು ತೊಗೊಂಡಿರೋದು 28 ಶಾರ್ಟ್ಸ್ ಸೈಜ್ನ ನಾನು ತೊಗೋತಾ ಇದ್ದಿದ್ದು. ಇವಾಗ 26 ಅಲ್ಲ 26 ತೊಗೊಂಬಂದಿದ್ದೀನಿ ಈ ಸಲ ನಾನು. ಗೈಸ್, ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ.
ಸೇಮ್ ಡಿಸೈನ್ ಬ್ಲೌಸ್ ಇದು. ಆ ಡಿಸೈನ್ ಎಲ್ಲ ಇಷ್ಟಪಡ್ತಾಯಿದ್ರು. ಇವಾಗ ಫ್ರೀ ಬಂದಿತ್ತಲ್ಲ ಆ ಡಿಸೈನ್ದು.
ಆ ಡಿಸೈನೇನಾ?
ಸೇಮ್.
ಸೇಮ್.
ಮಾಮೂಲಿ ನಾವು ತರಿಸ್ತೀವಲ್ಲ.
ಅದೇ ರೀಸ್ಟಾಕ್ ಅದು.
ಅದೇ ರೀಸ್ಟಾಕ್. ಎಸ್, ನೋಡಿ ಈ ಪಾರ್ಸಲ್ ಅನ್ಬಾಕ್ಸಿಂಗ್.
ನಿನ್ನೆ ಅಂತೂ ಹೆವಿ ಮಳೆ ಇತ್ತು. ಸೊ ಆ ಮಳೆಯಲ್ಲಿ ಇದೆಲ್ಲ ಫುಲ್ ನೆಂದೋಗಿತ್ತು ಪಾರ್ಸಲ್ ಸ್ವಲ್ಪ.
ಇದ್ರಲ್ಲಿ ಒಂದೊಂದು ತಗೋತೀನಿ ಪ್ಲೀಸ್.
ಅದು ಪ್ಯೂರ್ ಜಾರ್ಜೆಟ್ ಅದು.
ಹ್ಞೂ ರೀ, ಪ್ಲೀಸ್.
ಮೂರು ಸೆಟ್ ಇದೆ ಬಿಡು.
ಆಗಿದೆ, ರೈಟ್ ತಗೋತೀನಿ. ಸಕ್ಕದ ಬೇಬಿ ಪಿಂಕು ಇವ್ರಿ, ಸಕ್ಕದಾಗೈತೆ ರೀ ಗೈಸ್. ಎಲ್ಲ ಸಕ್ಕದಾಗಿರೋ ಸ್ಯಾರೀಸ್ ಬಂದೈತೆ ರೀಸ್ಟಾಕು.
ಇದೆಲ್ಲ ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕಲ್ಲ, ಗೌರಿ ಹಬ್ಬದ್ದು ಸ್ಟಾಕ್ ಇದು.
ಹೌದು.
ಇವಾಗ ಇದು ಇವತ್ತು ಅಪ್ಲೋಡ್ ಆಗಲ್ಲ, ನಾಳೆ ನಾಳಿದ್ದು ಆವಾಗ ಅಪ್ಲೋಡ್ ಆಗುತ್ತೆ. ಸೊ ಇದೆಲ್ಲ ಗೌರಿ ಹಬ್ಬಕ್ಕೆ ನಿಮಗೆ ಸಿಗತ್ತೆ. ವರಮಹಾಲಕ್ಷ್ಮಿ ಹಬ್ಬ ಇನ್ನೊಂದು 3 ಡೇಸ್ ಇದೆ ಅಲ್ವಾ? ಸೊ ಇವಾಗ ಬುಕ್ ಮಾಡಿಕೊಂಡ್ರೆ ಪಕ್ಕ ಸಿಗಲ್ಲ ನಿಮಗೆ. ಸೊ ಹಾಗಾಗಿ ಗೌರಿ ಹಬ್ಬದ ಸ್ಟಾಕ್ ಇದೆಲ್ಲ.
ನೋಡಿ, ನಿನ್ನೆ ಆರ್ಡರ್ ಆಗಿರೋದೇ ಡಿಸ್ಪ್ಯಾಚ್.
ನೆನ್ನೆ ಆರ್ಡರ್ ಆಗಿರೋದೇ ಇನ್ನೂ ಡಿಸ್ಪ್ಯಾಚ್ ಆಗಿಲ್ಲ ಇಲ್ಲಿ.
ಆ್ಯಕ್ಚುಲಿ ಕಡಿಮೆ ತೊಗೊಂಡು ಬರೋದು. ನಿನ್ನೆ ಅಂತೂ ಕಸ್ಟಮರ್ ಜಾಸ್ತಿ ಇದ್ದರು, ಮನೆ ಹತ್ರ ಬರ್ತಾನೆ ಇದ್ರು, ಬರ್ತಾನೆ ಇದ್ದರು. ಸೊ ಅದಕ್ಕೇ ಡಿಸ್ಪ್ಯಾಚ್ ಆಗಲಿ, ಇವತ್ತು ಮಾಡಲೇಬೇಕು. ಸೊ ನಾವು ಹೋದೆ, ಬೆಳ್ಳಿ ಸಾಮಾನು ತೊಗೊಂಡು ಬಂದು ಆಮೇಲೆ.
ಬೆಳ್ಳಿ ಸಾಮಾನು ಅಂದರೆ ತುಂಬ ಏನಿಲ್ಲ, ಬರೀ ದೀಪ ಅಷ್ಟೇ.
ದೀಪ, ಕಾಮಾಕ್ಷಿ ದೀಪ ನೋಡೋಣ ಅಷ್ಟೆ.
ಅದು ಹಳೇದು ಸ್ವಲ್ಪ ಇದೆ ಬೆಳ್ಳಿ ದೀಪ, ಅದನ್ನು ಹಾಕ್ಬಿಟ್ಟು ತಗೋಬೇಕು.
ಹಳೇದು ಅದಷ್ಟು ಇದಾಗ್ತಿದೆ.
ಅಂದರೆ ಚಿಕ್ಕ ಚಿಕ್ಕದಿದೆ.
ಉದ್ದೋಗ್ಬಿಡ್ತಿದೆ ಸ್ವಲ್ಪ ಚಿಕ್ಕ ಚಿಕ್ಕದು. ಅದಕ್ಕೆ ಸ್ವಲ್ಪ ಚೆನ್ನಾಗಿರೋದು ತಗೊಳ್ಳೋಣ, ಲಕ್ಷ್ಮಿಗೂ ಬೇಕು ನಮಗೆ. ಅದಕ್ಕೆ ಉದ್ದುದ ಮಾಡ್ತೀರಾ? ಎಸ್ ಗೈಸ್, ಹೊರಟ್ವಿ ಗೋಲ್ಡ್ ಶಾಪ್ಗೆ. ಆ್ಯಂಡ್ ಪವಿತ್ರಮ್ಮನೂ ಬರ್ತೀನಿ ಅಂದರು. ಸೊ ಪ್ರಮೋದ್ ಅವರು ನನ್ನ ಕರ್ಕೊಂಡೋಗಿ ಅಲ್ಲಿ ಬಿಟ್ಟು, ಯಾಕಂದರೆ 2 ಓ clock close guys, late ಆಗಿಬಿಡುತ್ತೆ ಅದಕ್ಕೆ. ಸೊ ನಾನು ಅಲ್ಲಿ ಹೋಗಿ ಬೇಗ ಬೇಗ ಸೆಲೆಕ್ಟ್ ಮಾಡ್ತಾ ಇರ್ತೀನಿ. ಪ್ರಮೋದ್ ಅವ್ರಿಗೂ ತೋರಿಸ್ಬಿಟ್ಟು ಆಮೇಲೆ ಅಮ್ಮನ ಕರ್ಕೊಂಡು ಬಂದು, ಅವ್ರೇನೋ ಮೂಗ್ಬಟ್ಟೇನೋ ತೊಗೋಬೇಕಂತೆ, ಸೈಡ್ಗೆ ಇವಿದೇನೋ ತೊಗೋಬೇಕಂತೆ, ಅದಕ್ಕೇ ಹೋಗ್ತಾ ಇದ್ದೀವಿ. ಫಸ್ಟು ಶಾಪ್ ಹತ್ರ ಹೋಗಿ ಅಲ್ಲಿ ಬಿಟ್ಟು ಆಮೇಲೆ ಪವಿತ್ರಮ್ಮನ ಕರ್ಕೊಬರ್ತಾರೆ. ಗೊಂಬೆ ದೊಂಬೆ ದೊಂಬೆ ಗೊಂಬೆಗೆ ರೆಡಿ ಮಾಡಿಲ್ಲ, because ಅವಳಿಗೆ ಸಿಕ್ಕಾಪಟ್ಟೆ ಇವಾಗ ದೃಷ್ಟಿ ಆಗ್ತಾಯಿದೆ. ಹೆವಿ ಅಂದರೆ ಹೆವಿ ದೃಷ್ಟಿ ಆಗ್ತಾಯಿದೆ ಗೈಸ್. ಅದಕ್ಕೆ ಅವಳು ಹಿಂಗಿಂಗೆ ಬರಲಿ ಅಂದ್ಬಿಟ್ಟು ಪ್ರಮೋದ್ ಅವ್ರು ಒಂಚೂರು ರೆಡಿ ಮಾಡಲಿಲ್ಲ ಅವಳಿಗೆ. ಬೇಡ, ಅವಳು ಹಂಗೆ ಬರಲಿ, ಚೆನ್ನಾಗಿ ಕಾಣೋದೇ ಬೇಡ ಅವಳು ಅಂದ್ಬಿಟ್ಟು. ಸುಮ್ಮನೆ ನಕ್ಬಿಡ್ತಾಳೆ ನಕ್ಬಿಡ್ತಾಳೆ, ಆಮೇಲೆ ಟುಸ್ ಅಂತ ಮನಿಕೋತಾಳೆ. <laughs> ಮತ್ತೆ ಗೈಸ್, ಇನ್ನೇನು ಹೊರಟ್ವಿ. ಅಷ್ಟರಲ್ಲಿ ಪ್ರಮೋದ್ ಅವರು ಮಾಂಗಲ್ಯ ಚೈನ್ ಹಾಕಿಲ್ಲ ಅಂದ್ಬಿಟ್ಟು ತಂದು ಕೊಟ್ಟರು. ಇನ್ನೊಂದು ಇದು ಬೆಳ್ಳಿ ದೀಪ ಅದನ್ನು ಮರ್ತ್ಕೊಂಡು ಹೋಗ್ತಾ ಇದ್ದೀವಿ. ಬೆಳ್ಳಿ ದೀಪ ಹಾಕ್ಬಿಟ್ಟು ತೊಗೋತಾ ಇರೋದು, ಇನ್ನು ಫುಲ್ ತೊಗೋತಾ ಇಲ್ಲ. ಅದನ್ನು ಮರ್ತ್ಕೊಂಬಂದಿದ್ರು, ಇವಾಗ ತರೋಕೆ ಹೋಗಿದ್ದಾರೆ. ನಾನು ಮಾಂಗಲ್ಯ ಚೈನ್ ಹಾಕಿದ್ದೀನಿ ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ, ಯಂತ್ರ ಇದೆಯಲ್ಲ, ಸೊ ಅದೇ ಯಂತ್ರನೇ ನಾನು ಹಾಕ್ಕೊಂಡಿದ್ದೀನಿ ಅನ್ನೋ ಫೀಲ್ ಆಗ್ತಾಯಿದೆ. ಅವಾಗ ಹಾಕ್ಕೊಂಡು ಬಂದೆ, ಅವರು ದೀಪ ತರೋಕೆ ಹೋಗಿದ್ದಾರೆ. ರೀ ಎಲ್ಲ ಮರ್ತ್ಕೊಂಡು ಹೋಗ್ತಿದ್ವಲ್ರಿ, ತಂದರು ನೋಡಿ.
ಬೇಕಾಗಿರೋದೇ ತಗತ್ತೆ.
ಹಳೇದು ಗೈಸ್ ಎಲ್ಲ. ರೀ ಲೋಟನೇ ತೊಗೊಂಬಂದ್ಬಿಡ್ದ್ಯಾ?
ಅದೆಲ್ಲ ಜಜ್ಜೋಗಿದೆ ಮಾ, ಇಟ್ಕೊಂಡೇನು ಮತ್ತೆ?
ನೀನು ಕುಡಿತಿದ್ದ ಲೋಟ ತಾನೇ ಅದು?
ಹೌದು, ಎಲ್ಲ ಜಜ್ಜೋಗಿದೆ, ಏನು ಮಾಡ್ತು?
ಹೋಗ್ಲಿ.
ಎರಡು ಇದೆಯಲ್ಲ ಲೋಟಗಳು.
ಎಸ್ ಗೈಸ್, ನಾವು ಇವಾಗ ಆಶ್ ಜ್ಯುವೆಲರಿಗೆ ಬಂದ್ವಿ. ಸೊ ಅವ್ರು ಹೋಗಿದ ತಕ್ಷಣವೇ ಮೇಡಮ್ ನೀವು ವಿಡಿಯೋ ನೋಡಿಕೊಂಡು ಬೆಂಗಳೂರಿಂದ ಬಂದಿದ್ದರು ಅಂತ ಹೇಳ್ತಾಯಿದ್ರು. ಖುಷಿ ಆಯಿತು ವಿಡಿಯೋ ನೋಡಿಕೊಂಡು ಹೋಗಿದ್ದೀರಲ್ಲ ಅಂತ ಹೇಳಿ. ಆ್ಯಂಡ್ ಅವ್ರಿಗೂ ಖುಷಿ ಆಯಿತು. ನಾನು ಆಲ್ರೆಡಿ ಲಾಸ್ಟ್ ಟೈಮು ಅಂದರೆ ಲಾಸ್ಟ್ ವೀಕ್ ಹೋಗಿದ್ನಲ್ಲ ನೆಕ್ಲೆಸ್ ತೊಗೊಳಕ್ಕೆ, ನೆಕ್ಲೆಸ್ ಮತ್ತು ಓಲೆ ಪ್ರಮೋದ್ ಅವ್ರ ಬ್ರೇಸ್ಲೆಟ್ ಎಲ್ಲ ತಂದ್ವಲ್ಲ, ಸೊ ಆವಾಗಲೇ ನಾನು ಹೇಳ್ಬಿಟ್ಟು ಬಂದಿದ್ದೆ ಈ ಡಿಸೈನ್ ನನಗೆ ಬೇಕು, ಸೊ ನಾನು ಯಾವಾಗ ಬಂದ್ರೂ ನೀವು ಈ ಡಿಸೈನ್ನ ಕೊಡಬೇಕು ಅಂದ್ಬಿಟ್ಟು. ಸರಿ ಮೇಡಮ್, ನೀವು ಯಾವಾಗ ಬರ್ತೀರಾ ಆವಾಗ ಬನ್ನಿ, ಇದನ್ನು ಎತ್ತಿಟ್ಟಿರ್ತೀನಿ ಕೊಡ್ತೀನಿ ಅಂದಿದ್ರು. ಸೊ ಹಾಗೆ ಅದನ್ನು ಎತ್ತಿಟ್ಟಿದ್ರು. ನನಗೆ ಅದೇ ಡಿಸೈನ್ ಬೇಕಿತ್ತು, ಏನೋ ಗೊತ್ತಿಲ್ಲ, ಅದ್ರ ಮೇಲೆ ನನಗೆ ಲವ್ ಆಗೋಗಿತ್ತು. ಅದೇ ಬೇಕು ಮಾಡಿಸ್ಕೊಡು ಮಾಡಿಸ್ಕೊಡು ಅಂತ ಕೇಳ್ತಾನೆ ಇದ್ದೆ ಪ್ರಮೋದ್ ಅವ್ರಿಗೆ. ಸೊ ಅದು ಬೇರೆದೆಲ್ಲ ನಮಗೆ 40 ಗ್ರಾಮ್, 50 ಗ್ರಾಮ್, 30 ಗ್ರಾಮ್, 20 ಗ್ರಾಮ್ಗೂ ಮಾಂಗಲ್ಯ ಚೈನ್ ಎರಡು ಎಳೆಲಿತ್ತು. ಸೊ ನಾನು ಒಂದು 60 ಗ್ರಾಮಲ್ಲಿ ನೋಡಿಬಿಟ್ಟು ಇಟ್ಬಿಟ್ಟು ಬಂದಿದ್ದೆ. ಅದು ತೊಗೊಂಡ್ರೆ ಅದನ್ನೇ ತೊಗೋಬೇಕು ನಾನು ಅಂತ. ಫೈನಲಿ ಅದನ್ನು ಸೆಲೆಕ್ಟ್ ಮಾಡಿದ್ವಿ. ಮಾಡಾದಮೇಲೆ ನಂದು ಒಂದೇ ಸಲ ಮುಗೀತು, ಏನು ಒಂದು 10 ಮಿನಿಟ್ಸಲ್ಲೆಲ್ಲ ನನ್ನ ಸೆಲೆಕ್ಷನ್ ಆಯಿತು. Because ಎತ್ತಿಡ್ಸಿದ್ನಲ್ಲ ಅದನ್ನೇ ತೊಗೊಂಡು ಬಿಲ್ ಮಾಡಿ ಅಂದೆ. ಆಮೇಲೆ ಕಾಮಾಕ್ಷಿ ದೀಪ ಬೇಕು ಅಂದ್ಬಿಟ್ಟು ಪ್ರಮೋದ್ ಅವರು ನೋಡ್ತಾ ಇದ್ದಾರೆ. ಅಂದು ಯಾವುದೋ ಥರ ಬೇಕು, ಕಬ್ಬಿಟ್ಕೊಂಡಿರೋದೇ ಬೇಕು ಅಂದ್ಕೊಂಡು ನೋಡ್ತಾಯಿದ್ರು. ಸೊ ಆಮೇಲೆ ಈ ಥರದೊಂದು ಚೈನು ಎಲ್ಲರೂ 60 ಗ್ರಾಮ್ ಇದೆ, 80 ಗ್ರಾಮ್ ಇದೆ, 100 ಇದೆ, 150 ಇದೆ ಅಂತೆಲ್ಲ ಹೇಳ್ತಿದ್ರಲ್ಲ, ನೋಡೋಣ ಎಷ್ಟು ಗ್ರಾಮ್ ಇರ್ಬೋದು ಅಂದ್ಬಿಟ್ಟು ಅವ್ರು ಹಾಕೊಳ್ಳಿ ಸರ್ ಅಂದ್ಬಿಟ್ಟು ಕೊಟ್ಟರು. ಅದು ನೋಡಿದ್ರೆ ಎಷ್ಟು 40 ಗ್ರಾಮ್ ಇತ್ತಮ್ಮ, ಬರೀ 40 ಗ್ರಾಮ್ ಗೈಸ್ ಇದು. ನಾನು ಎಷ್ಟು ವೀಡಿಯೋಗಳು ನೋಡಿದ್ದೀನಿ, 100 ಇದೆ, 150 ಇದೆ, 80 ಇದೆ, 90 ಇದೆ ಅಂತಾರೆ. ಬರೀ 40 ಗ್ರಾಮ್ ಇದೆ ಅಷ್ಟು ದಪ್ಪ ಚೈನು. ಪ್ರಮೋದ್ ಅವ್ರು ಲೈಟ್ ವೆಯ್ಟ್ ಇದೆ ಅಷ್ಟೇನಿಲ್ಲ ಚಿನಿ ಅಂತ ಹೇಳ್ತಾಯಿದ್ರು. ಸೊ ನೋಡೋಣ ಮುಂದೆ ನೆಕ್ಸ್ಟ್ ಮಂತಲ್ಲಿ ಏನಾರು ಆದರೆ ಅಮೌಂಟು ತೊಗೊಳೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಈ ಕಡೆ ಮಂಗಲ ಚೈನ್, ನನ್ನ ಮಂಗಲ ಚೈನು ನೋಡಿ, ಮತ್ತು ಆ ಮಂಗಲ ಚೈನ್ ನೋಡಿ ತುಂಬ ಡಿಫ್ರೆನ್ಸ್ ಇದೆ. ಆ್ಯಂಡ್ ನಾನು ಹೇಳಿ ಮಾಡಿಸಿದ್ದು ಮಾಂಗಲ್ಯ ಚೈನು ಇವಾಗ ವೇರ್ ಮಾಡಿರೋದು, ಅದವರು ಹಾಕೊಳ್ಳೋತವು ಕೊಕ್ಕ ಥರ ನನಗೆ ಜಾಸ್ತಿ ಅಗಲ ಮಾಡಿರಲಿಲ್ಲ. ಸೊ ನನಗೆ ಅದೇನೋ ಆವಾಗಲಿಂದನೂ ಇಷ್ಟ ಆಗಿರಲಿಲ್ಲ. ಇದೊಂದು ಸಿಕ್ಕಾಪಟ್ಟೆ ದೊಡ್ಡದಿದೆ ಹೋಲು. ಮತ್ತು ಅದಾದಮೇಲೆ ಕಾಮಾಕ್ಷಿ ದೀಪ ಸೆಲೆಕ್ಷನ್ ಆಗಲಿಲ್ಲ, ಅವರು ತರಿಸ್ಕೊಡ್ತೀನಿ ಅಂತ ಹೇಳಿದ್ರು. ಸರಿ, ಮಾಮೂಲಿ ದೀಪ ನೋಡೋಣ ಡೈಲಿ ವೇರ್ಗೆ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ಚಿಕ್ಕದು ನೋಡಿದ್ವಿ ಫಸ್ಟು ನಾವು, ಆಮೇಲೆ ತೊಗೊಳೋದು ತೊಗೋತೀವಿ, ಸ್ವಲ್ಪ ದೊಡ್ಡದೇ ತೊಗೊಳ್ಳೋಣ ಅಂದ್ಬಿಟ್ಟು ಒಂದು 151 ಗ್ರಾಮಲ್ಲಿ ತೊಗೊಂಡ್ವಿ. ಪ್ರಮೋದ್ ಅವರು ಸ್ವಲ್ಪ ಆಗುತ್ತೆ ಕಡಿಮೆ ಆಗುತ್ತೆ ಅಂದ್ಕೊಂಡು ಬಂದು ಜಾಸ್ತಿನೇ ಮಾಡಿಬಿಟ್ಟೆ ನೀನು ಬಿಲ್ನ ಅಂದ್ಕೊಂಡು ಹೇಳ್ತಾಯಿದ್ರು. ನೀವು ಫೇಮಸ್ ಆಗಿಬಿಡ್ತೀರಾ ನೋಡಿ ನನ್ನ ವೀಡಿಯೋದಲ್ಲಿ ಬಂದು ಅಂತ ಹೇಳ್ತಾಯಿದ್ರೆ, ಅವ್ರು ಹೇಳ್ತಾಯಿದ್ರು ಮೇಡಮ್ ನಮ್ಗಿಂತ ನೀವೇ ಫೇಮಸ್ಸು ಬಿಡಿ ಮೇಡಮ್ ಅಂದ್ಕೊಂಡು ಹೇಳ್ತಾಯಿದ್ರು. ಮತ್ತು ರಿವ್ಯೂಸ್ ಕೊಡೋಕೆ ಹೇಳಿದ್ದಾರೆ, ಇವತ್ತು ಮಿಸ್ ಮಾಡ್ದಂಗೆ ರಿವ್ಯೂಸ್ ಕೊಡಬೇಕು, ಇಲ್ಲ ವಾಟ್ಸಪ್ಪಲ್ಲಿ ನಾನು ಮೆಸೇಜ್ ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ಸೊ ಅಲ್ಲೇ ನೂಲು ಕೊಟ್ಬಿಡಿ ಅಂತ ಹೇಳಿದೆ ನಾನು. ಅದಕ್ಕೆ ಅವರು ಅಲ್ಲೇ ಮಾಂಗಲ್ಯನ ನೂಲು ಕೊಡ್ತಾಯಿದ್ದಾರೆ. ಪವಿತ್ರಮ್ಮ ಹೇಳಿದ್ರು, ನೀನು ಇವತ್ತು ಹಾಕೊಂಬೇಡ, ವರಮಹಾಲಕ್ಷ್ಮಿ ಹಬ್ಬದ ದಿನ ಪೂಜೆ ಮಾಡಿಬಿಟ್ಟು ದೇವ್ರ ಮುಂದೆನೇ ನೀನು ಹಾಕಿಸ್ಕೊ ಅಂತ ಹೇಳಿದ್ದಾರೆ. ಸರಿ ಆಯಿತು ಅಂದ್ಬಿಟ್ಟು ನಾನು ಇನ್ನೂ ಅದನ್ನೇ ವಾಶು ಮಾಡಿಲ್ಲ, ಮನೆಗೆ ತಂದು ಇವತ್ತೇ ತಂದಿದ್ದು ಗೈಸ್, ಇವತ್ತೇ ಎಡಿಟ್ ಮಾಡಿ ಇವತ್ತೇ ಹಾಕಬೇಕು ಅಂದ್ಬಿಟ್ಟು ವಿಡಿಯೋ ಹಾಕ್ತಾಯಿದ್ದೀನಿ. ನಮಗೇನೋ ಮಂಗಳವಾರ ಶುಕ್ರವಾರ ಒಂಥರ ಪಾಸಿಟಿವ್ ಒಳ್ಳೇದಾಗುತ್ತೆ, ಒಂಥರ ಒಳ್ಳೇದಾಗ್ತಾಯಿದೆ ಅಂತಲೇ ಹೇಳ್ಬೋದು. ನನ್ನ ಮಗಳು ಬಂದಮೇಲಂತೂ ಡಬಲ್ ಡಬಲ್ ಒಳ್ಳೇದಾಗ್ತಾಯಿದೆ. ನನಗೆ ಸಣ್ಣ ಮಾಡಿಬಿಟ್ಟು ಪ್ರತಿ ಸಲನೂ ಈ ಥರ ಬ್ಲೆಸ್ ಮಾಡಿ ಕೊಡ್ತಾರೆ. ಸೊ ಏನೋ ಒಂಥರ ಖುಷಿ. ಅವ್ರು ಬರುವಾಗ್ಲೂ ರಿವ್ಯೂಸ್ ಕೊಡಿ ಅಂದ್ಕೊಂಡು ಇನ್ನೂ ಒಂದು ಸಲ ನೆನಪಿಸ್ತಾಯಿದ್ರು. ಗೈಸ್, ಗೋಲ್ಡೆಲ್ಲ ಇಸ್ಕೊಂಡು ಬಂದು ಅಮ್ಮನ ಮನೆಗೆ ಹೋಗಿದ್ವಿ. ಅಮ್ಮಂಗೆ ಹುಷಾರಿಲ್ಲ, ಅಂದರೆ ಕೋಲ್ಡ್ ಆಗಿದೆ ಅಷ್ಟೇ, ಆರಾಮಾಗಿದ್ದಾರೆ. ಅವ್ರಿಗೆ ತೋರಿಸ್ಬಿಟ್ಟು ಬರೋಣ ಅಂದ್ಬಿಟ್ಟು ಹೋಗಿದ್ವಿ. ಅವ್ರು ಬರಬೇಕಿತ್ತಲ್ಲ, ಬರಲಿಲ್ಲ, ಇನ್ನೂ ರೆಡಿ ಆಗಿರಲಿಲ್ಲ ಅವರು. ನಾವು ಹುಷಾರಿಲ್ವಲ್ಲ, ಎಲ್ಲೂ ಓಡಾಡೋದು ಬೇಡ, ರೆಸ್ಟ್ ಮಾಡಿ ಅಂತಲೇ ಹೇಳ್ದೆ ನಾನು. ಸ್ಟಾರ್ಟಿಂಗ್ ಅವ್ರಿಗೆ ಬರೋಕ್ಕೂ ಮುಂಚೆನೇ ಹೇಳ್ದೆ, ಬೇಡ ಅಮ್ಮ ರೆಸ್ಟ್ ಮಾಡಿ, ನೆಕ್ಸ್ಟ್ ಟೈಮ್ ಹೋಗೋಣ ಅಂದ್ಬಿಟ್ಟು. ಆಮೇಲೆ ಅವರು ರೆಡಿ ಆಗಿರಲಿಲ್ಲ, ನೀನು ಹೋಗ್ಬಿಟ್ಟು ಬಾ ಅಂದರು. ಅದಕ್ಕೆ ಹೋಗ್ಬಿಟ್ಟು ತೋರಿಸ್ಬಿಟ್ಟು ಇನ್ನೇ ಇಟ್ಟಿದ್ದೀನಿ, ತೋರಿಸ್ಬಿಟ್ಟು ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಹೋಗಿ ಅನ್ಬಾಕ್ಸಿಂಗ್ ಮಾಡಿದ್ನಲ್ಲ ಅದು ಸೀರೆದು ವೀಡಿಯೋ ಹಾಕಬೇಕು, ಆಮೇಲೆ ಮ್ಯಾನುಫ್ಯಾಕ್ಚರ್ಗೆ ದುಡ್ಡು ಹಾಕಬೇಕು. ಇನ್ನೂ ಹಾಕಿಲ್ಲ ನಾನು, ಇವಾಗ ಸ್ವಲ್ಪ ಹಾಕಿದ್ದೀನಿ ಅಷ್ಟೇ, 1 ಲ್ಯಾಕ್ ಅಷ್ಟು ಹಾಕಿದ್ದೀವಿ, ಇನ್ನೂ ಹಾಕಬೇಕು ಅವ್ರಿಗೆ. ಹೋಗಿ ವೀಡಿಯೋ ಮಾಡಿ ಅವ್ರಿಗೆ ಅಮೌಂಟ್ ಹಾಕಿ ಆಮೇಲೆ ಮತ್ತೆ ಬರ್ತೀವಿ ಅಮ್ಮನ ಮನೆಗೆ, ಅಪ್ಪು ಕರ್ಕೊಂಡು ಬರ್ತೀವಿ.
ಅವಳಿಗೆ ಇದಿಕ್ಲಿಲ್ವಾ ನೀನು ಹಣೆಗೆ?
ಏನು ಇಲ್ಲ, ನೀನೇ ಹೇಳ್ದಲ್ಲ ಬೇಡ, ಚೆನ್ನಾಗಿ ಕಾಣೋದು ಬೇಡ ಅವಳು ಅಂತ, ಅದಕ್ಕೆ ಏನು ಇಟ್ಟಿಲ್ಲ. ಅಲ್ಲ ಅಲ್ಲ ಮುಂದೆ ಅಲ್ಲ ಮುಂದೆ ಹಿಂಗೋಗಿ ಇವಳಿಗೆ ತಿನ್ನಿಸ್ಕೊಂಡು, ಸ್ನಾನ ಮಾಡಿಸ್ಕೊಂಡು, ಅಡುಗೆ ಮಾಡ್ಕೊಂಡು ಬರೋದು. ಎಸ್ ಗೈಸ್, ಫೈನಲಿ ಬಂದ್ವಿ. ನಾನು ಇಷ್ಟಪಟ್ಟಿದ್ದು ನನ್ನ ಕೈ ಸೇರುತ್ತೆ ಅಂದ್ಕೊಂಡಿರಲಿಲ್ಲ. ಬಟ್ ಅಲ್ಲಿ ಹೋದ್ಮೇಲೆ ಟ್ವಿಸ್ಟ್ ಕೊಟ್ಟಿದ್ದು ಪ್ರಮೋದ್ ಅವ್ರು, ನಾನಲ್ಲ. ಸೊ ನಂಗೆ ಇದು ಐಡಿಯಾನೇ ಇರಲಿಲ್ಲ ನನಗೆ. ಅವ್ರು ಹೇಳ್ತಾ ಇದ್ರು, ನಿಮ್ಮ ವಿಡಿಯೋ ನೋಡಿಕೊಂಡು ಬೆಂಗಳೂರಿಂದ ಬಂದಿದ್ರು ಮೇಡಮ್ ತಗೊಳ್ಳೋಕ್ಕೆ ಅಂತೇಳಿ. ಸೊ ನನಗಂತೂ full surprise. Thank you so much Chini. Chini, gold ಎಷ್ಟು ತಗೊಂಡೆ ಅಂತ ತೋರಿಸ್ಬೇಕು ಚಿನಿ. ಸಿಲ್ವರ್ ಎಷ್ಟು ತಗೊಂಡೆ ಅಂತ ತೋರಿಸ್ಬಾರ್ದು. ಎಸ್, ಫೈನಲಿ ನಾನು ಇಷ್ಟಪಟ್ಟಿದ್ದ ಮಾಂಗಲ್ಯ ಚೈನ್. ಪ್ರಮೋದವರು ಮೋಪ್ತು ತೋರಿಸಿ ಅಂದರು. ನಂಗೆ ಆ ಮೋಪ್ತು ಪಾಪ್ತು ಎಲ್ಲ ಇಷ್ಟ ಆಗಲ್ಲ, ಅದರಲ್ಲೆಲ್ಲ ಸ್ಟೋನ್ ಇರುತ್ತೆ. ಎಷ್ಟು ದಪ್ಪ ಇದೆ ನೋಡಿ ಗೈಸ್. ನನ್ನ ಹತ್ರ ಮುಂಚೆ ಇದ್ದಿದ್ದು ಬಂದು 49 ಇತ್ತು, ಅದೆಲ್ಲ ಕರಗಿ 48 ಆಗೋಗಿತ್ತು. ನಾನಿವಾಗ ಬೈ ಮಾಡಿರೋದು 60 ಗ್ರಾಮ್, 60 ಗ್ರಾಮ್ಗೆ ನಾವು ಬೈ ಮಾಡಿರೋದು. ಸೊ ಮೇಲೆ ನಾವು ಆಲ್ಮೋಸ್ಟ್ 1,70,000 ಮೇಲೇ ಹಾಕಿದ್ದೀವಿ. ಸೊ ಇದೊಂದು ಸರಿ, ಇದೊಂದು ಫೋಟೋ ಹಂಗೆ ತೆಗ್ದ್ಬಿಡು. ಆ್ಯಂಡ್ ಚೆನ್ನಾಗಿ ಕಾಣ್ತಲ್ಲ ಡಿಸೈನು. ಇದು ಮಾಮೂಲಿ ಹೋದಾಗೆಲ್ಲ ನಮಗೆ ಬ್ಯಾಗ್ ಕೊಡ್ತಾರೆ. ನೆಕ್ಸ್ಟ್ ಟೈಮ್ ಇದ್ರ ತುಂಬ ದುಡ್ಡು ತೊಗೊಂಬನ್ನಿ ಅಂದ್ಬಿಟ್ಟು ನಮ್ಗೆ ಇದನ್ನು ಬ್ಲೆಸ್ ಮಾಡಿಕೊಡ್ತಾರೆ ಅವರು. ಒಂದು ದೀಪ ತೊಗೊಂಡ್ವಿ, ಅದು ಹಳೇದು ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಕೊಟ್ವಿ. ಇದು ಹಾಗೆ ಬೈ ಮಾಡ್ತೀವಿ ಅಂದರೆ ಇದು 19,000 ಹಾಕಿದ್ದಾರೆ. ಡಿಸ್ಕೌಂಟಲ್ಲಿ ನಮಗೆ 18,000 ಏನೋ ಸಿಕ್ತು. ಇದರಲ್ಲಿ ಗೊಂಬೆದು ನೇಮ್ ಸೆಲೆಕ್ಟ್ ಮಾಡಿದ್ದೀವಲ್ಲ, ಆ ನೇಮ್ ಮತ್ತು ಅಪ್ಪು ನೇಮ್ ಹಾಕ್ಸೋಣ ಮೋನಿತ್ ಅಂತ ಅಂದ್ಕೊಂಡಿದ್ವಿ. ಬಟ್ ಆಮೇಲೆ ಕ್ಯಾನ್ಸಲ್ ಆಗಿ ಯಾವುದು ಬೇಡ, ಅವ್ರ ಹೆಸ್ರು ಇವ್ರ ಹೆಸ್ರು ಬೇಡ, ಎಲ್ಲರದ್ದು ಇನಿಷಿಯಲ್ ಹಾಕ್ಸೋಣ, ಯಾರ್ದು ಮೋಸ ಆಗೋದೆ ಬೇಡ ಅಂದ್ಬಿಟ್ಟು PBMM ಅಂತ ಎರಡಕ್ಕೂ ಹಾಕ್ಸಿದ್ವಿ. ಕಾಣ್ತಿದ್ಯಾ? ಕಾಣಲ್ಲ. PBMM ಅಂತ ಹಾಕ್ಸಿದ್ವಿ.
ಕಾಣ್ತದೆ.
ನಾನು ವಿಡಿಯೋದಲ್ಲಿ ನೋಡಿದಾಗ ಅದು ವಿಡಿಯೋದಲ್ಲಿ ಮಂಗಲ ಚೈನ್ ಡಿಸೈನ್ ಕರೆಕ್ಟಾಗಿ ಕಾಣಲಿಲ್ಲ ಅಂದ್ಬಿಟ್ಟು ಮತ್ತೆ ಆ್ಯಡ್ ಮಾಡ್ತಾ ಇದ್ದೀನಿ ನಾನು. ಸೊ ಈ ರೀತಿ ಇದೆ. ಇದನ್ನು ಏನೋ ಟೈರ್ ಡಿಸೈನ್ ಏನೋ ಅಂತಾರೆ. ಇದು ಬಾಳಿಕೆನೂ ಬರುತ್ತೆ ಅಂತಲೂ ಹೇಳಿದ್ರು ಅವರು. ಸರಿ ಆಯಿತು ಅಂದ್ಬಿಟ್ಟು ಒಂದೇ ಸಲಕ್ಕೆ ಸೆಲೆಕ್ಟ್ ಮಾಡಿದೆ. ಇದ್ರದ್ದು ವೆಯ್ಟ್ ಬಂದು 151 ಗ್ರಾಮ್ ಇದೆ ಅಷ್ಟೇ. ಚೆನ್ನಾಗಿದೆ, ವೆಯ್ಟ್ ಇದೆ. ಡೈಲಿ ವೇರ್ಗೆ ಅಂದ್ಬಿಟ್ಟು ತೊಗೊಂಡಿದ್ದು ನಾವು. ಒಳಗಡೆ ಈ ಥರ ಬತ್ತಿ ಹೇಳ್ಕೊಬೋದು.
ಪವಿತ್ರಮ್ಮ ಅವ್ರಿಗೂ ತೋರಿಸ್ದೆ, ಚೆನ್ನಾಗಿರುತ್ತೆ ತಂದಿದ್ದೀರಾ ಅಂದರು. ಮತ್ತು ನಾನು ಅವ್ರಿಗೆ 2.5 ಲಕ್ಷ ಮೇಲೆ ದುಡ್ಡು ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟಿದ್ದೆ. ಸೊ ಆಮೇಲೆ ಮತ್ತೆ ಫೋನ್ ಮಾಡಿ, ಅಮ್ಮ ನಾನು ಮಿಸ್ ಮಾಡ್ಕೊಂಡು ಸುಳ್ಳು ಹೇಳ್ಬಿಟ್ಟಿದ್ದೀನಿ ಅಂದ್ಬಿಟ್ಟು ಹೇಳಿದೆ. 170 ಸಮಥಿಂಗ್ ನಾವು ಎಕ್ಸ್ಟ್ರಾ ಎರಡಕ್ಕೂ ಸೇರಿ ಪೇ ಮಾಡಿರೋದು. ಸೊ ಇವಾಗ ನಾವು ಇದು ತೊಗೋತೀವಿ ಅಂದರೆ ಎಷ್ಟು, 10 ಗ್ರಾಮ್ಗೆ 1 ಗ್ರಾಮ್ ತೆಗ್ದೇ ತೆಗಿತಾರೆ. ನಾವು 6 ಗ್ರಾಮ್ ಎಕ್ಸ್ಟ್ರಾ ಇದಕ್ಕೆ ನಾವು ಕೊಟ್ಟು ಬಂದಿರೋದಲ್ವ ರೀ. ಪ್ರಮೋದ್ ಅವ್ರ ಮುಖ ಆಗೋಯ್ತು. ಆಮೇಲೆ ಇನ್ನೊಂದು ಓಲೆ ಇಷ್ಟ ಆಗೋಯ್ತು ಗೈಸ್, ತಕ್ಕೊಳ್ಳೇಬೇಕು ಅಂತ ಅಂದ್ಕೊಂಡೆ, ಸಖತ್ತಾಗಿ ಕಾಣ್ತಾ ಇತ್ತು ನನಗೆ. ಪ್ರಮೋದ್ ಅವ್ರು ನಾನಂತೂ ಇದು ಕೊಡ್ಸೋದೇ ಇಲ್ಲ ಬಾ ಅಂದ್ಬಿಟ್ರು. ಸೊ ನೆಕ್ಸ್ಟ್ ಟೈಮ್ ಹೋದಾಗ ಪಕ್ಕ ಈ ಮಂತಲ್ಲಿ ಆ ಓಲೆ ತೊಗೊಂಡೇ ತೊಗೋತೀನಿ ನಾನು. ಸೊ ಇಷ್ಟ ಆಯಿತು. ಲಾಂಗ್ ಹಾರ ತೊಗೋಬೇಕಲ್ಲ ಹೆಂಗಿದ್ರು ಈ ಮಂತಲ್ಲಿ, ಸೊ ಆವಾಗ ಆ ಓಲೆನ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ಇವತ್ತಿನ ವಿಡಿಯೋ ಇವತ್ತೇ ಹಾಕಬೇಕು ಅಂತಲೇ ಡಿಸೈಡ್ ಆಗಿದ್ದೀನಿ, ಇವತ್ತೇ ಹಾಕ್ತೀನಿ. ಆ್ಯಂಡ್ ಪವಿತ್ರಮ್ಮ ವಿಡಿಯೋ ಕಾಲಲ್ಲಿದ್ದಾರೆ, ಅವ್ರ ಮನೆಗೆ ಹೋಗ್ತೀವಿ ತಿಳಿ ಸಾಂಬಾರು ಮಾಡಿಕೊಂಡು. ಅಮ್ಮ ಮುಖ ತೋರಿಸಿ ಎಲ್ಲಿ ಅವ್ರಿಗೆ ನೆಗಡಿ ಆಗ್ಬಿಟ್ಟಿದ್ದೆಲ್ಲ. ಪ್ರಮೋದ್ ಅವ್ರಿಗೆ ಹುಷಾರಿಲ್ಲದಾಗ ಗೈಸ್, ಅವ್ರಿಗೆ ಎಂತೆಂಥ ಅಡುಗೆ ಮಾಡಿ ಕೊಟ್ಟರು ಗೊತ್ತಾ? ಅದಕ್ಕೆ ಅವ್ರಿಗೆ ನಾವು ಇವತ್ತು ಮೆಣಸಿನ ಸಾಂಬಾರು ಮಾಡಿಕೊಡೋಣ ಅಂದ್ಬಿಟ್ಟು ಮೆಣಸಿನ ಸಾಂಬಾರು ಮಾಡ್ಕೊಂಡು ತೊಗೊಂಡು ಹೋಗ್ತೀವಿ. ಫುಲ್ ಜೋರು ಮಳೆ ಹೊರಗಡೆ. ಇವತ್ತಿನ ವಿಡಿಯೋ ಇದಾಗಿತ್ತು. ನೆಕ್ಸ್ಟು ನಮ್ಮ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕ್ಲೀನಿಂಗ್ ವಿಡಿಯೋ ಬರುತ್ತೆ. ಆ್ಯಂಡ್ ಮತ್ತೆ ಹೊಸ ವಿಡಿಯೋ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.